ಶಿಲ್ಪಾ, ಶಿಲ್ಪಾ, ಬೇಗ ಹೋಗಿ ನೀರು ತಗೊಂಬಮ್ಮ.
ಆಯ್ತು ಅತ್ತಿಗೆ, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
ಹಾ
ಬರ್ಲಾ?
ಅಬ್ಬಾ ಜಗನ್ಮಾತೆ, ನೀನೆಂಥ ಕರುಣಾಮಯಿ, ಎಂಥ ದಯಾಮಯಿ. ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡ್ತೀಯ ತಾಯಿ. ನನ್ನ ಸಂಸಾರದಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ನಗುನಗ್ತಾ ಇರುವ ಹಾಗೆ ಕಾಪಾಡು ತಾಯಿ, ಕಾಪಾಡು.
ಸೀತಾ, ಹೀಗೇಕೆ ಒಬ್ಬಳೆ ನಿಂತು ಏನೋ ವಿಚಾರ ಮಾಡುವಂತೆ ಕಾಣುತ್ತದೆ?
ಬನ್ನಿ ಸ್ವಾಮಿ, ಈಗ ಬಂದ್ರಾ? ನೀವು ಓದ್ ಕೆಲಸ ಏನಾಯ್ತು? ಹೌದು, ನೀವು ಯಾಕೆ ಸಪ್ಪಗಿದ್ದೀರಾ? ಆ ಶ್ರೀಮಂತರು ಏನಾದ್ರು ಅಂದ್ರ? ಹೇಳಿ ಸ್ವಾಮಿ, ಹೇಳಿ.
ಸೀತಾ, ಸೀತಾ, ಮುಖ ಸಪ್ಪಗೆ ಮಾಡಿಕೊಂಡು ಬರುವುದು ಒಂದು ಕಡೆ ಇರಲಿ, ಆ ಶ್ರೀಮಂತರು ಖಡಾಖಂಡಿತವಾಗಿ ಹೇಳಿಬಿಟ್ರು ಸೀತಾ.
ಏನೆಂದು ಸ್ವಾಮಿ?
ನಮ್ಮ ತಂದೆ ಮಾಡಿದ ಸಾಲ ಇನ್ನೂ ಇದೆ, ಬೇಗ ತೀರಿಸು ಅಂತ ಹೇಳಿದ್ರು ಸೀತಾ.
ಅಲ್ರಿ, ನೀವು ಸಾಲ ತೀರ್ಸಿದೀನಿ ಅಂತ ಹೇಳಿದ್ರಿ ಅಲ್ವಾ?
ಹೌದು ಸೀತಾ, ಹೇಳಿದ್ದು ನಿಜ. ಆದರೆ ಅವರ ಹತ್ತಿರ ಇನ್ನು 70,000 ರೂಪಾಯಿ ಸಾಲವಿದೆ ಅಂತೆ. ಸೀತಾ, ನಾನು ಏನು ಮಾಡಲಿ? ಇತ್ತ ಮನೆಯಲ್ಲಿ ಬೆಳೆದು ನಿಂತ ತಂಗಿಯ ಮದುವೆ ಚಿಂತೆ, ಅತ್ತ ಕಲಿತು ನಿರುದ್ಯೋಗಿ ಆಗಿ ತಿರುಗಾಡುತ್ತಿರುವ ತಮ್ಮ ಲಕ್ಷ್ಮಣನ ಚಿಂತೆ. ಸೀತಾ, ನಮ್ಮಂತ ಬಡವರು ಈ ಭೂಮಿ ಮ್ಯಾಗೆ ಹುಟ್ಟಬಾರದು ಸೀತಾ, ಹುಟ್ಟಬಾರದು.
ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ಆ ದೇವರಿದ್ದಾನೆ.
ದೇವರು ಎಲ್ಲಿದ್ದಾನೆ ಸೀತಾ? ದೇವರು ಸೀತಾ, ಆ ದೇವರಿದ್ದಿದ್ದೇ ನಿಜವಿದ್ದರೆ ನಮಗೆ ಈ ರೀತಿ ಕಷ್ಟ ಕೊಡುತ್ತಿರ್ತೀನ ಸೀತಾ? ಈ ಬಡವರ ಪಾಲಿಗೆ ಗುಡಿಯಲ್ಲಿ ಮೂಕನಾಗಿ ಕುಳಿತಿದ್ದಾನೆ ಆ ನಿನ್ನ ದೇವರು.
ಸ್ವಾಮಿ, ನೀವು ಈ ರೀತಿ ಮಾತನಾಡ್ತಾ ಇದ್ರೆ ನನ್ಗೇನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೀವೇ ಈ ರೀತಿ ಚಿಂತೆ ಮಾಡ್ತಿದ್ರೆ ನಿಮ್ಮನ್ನೇ ನಂಬಿರೋ ನಿಮ್ ತಮ್ಮ ತಂಗಿ ಗತಿ ಏನು? ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ನೀವು ವಿಶ್ರಾಂತಿ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ನಡೀರಿ.
ವಿಶ್ರಾಂತಿ ಇನ್ನು ನನಗೆ ಎಲ್ಲಿಯ ವಿಶ್ರಾಂತಿ ಸೀತಾ? ಆ ಸೊಕ್ಕಿನ ಶ್ರೀಮಂತನಾಡಿದ ಒಂದೊಂದು ಮಾತು ಕೇಳಿದರೆ ನನ್ನ ಎದೆಯಲ್ಲಿ ಚುಚ್ಚಿದಂತೆ ಆಗುತ್ತಿದೆ ಸೀತಾ, ಚುಚ್ಚಿದಂತೆ ಆಗುತ್ತಿದೆ. ಆ ದುಷ್ಟ ಶ್ರೀಮಂತನ ಸಾಲ ತೀರಿಸುವರೆಗೂ ನನಗೆ ವಿಶ್ರಾಂತಿನೇ ಇಲ್ಲ ಸೀತಾ, ವಿಶ್ರಾಂತಿನೇ ಇಲ್ಲ.
ಸ್ವಾಮಿ, ನಿಮ್ಮ ಒಂದೊಂದು ಮಾತು ಕೇಳ್ತಾ ಇದ್ರು ನನಗೆ ತುಂಬಾ ಭಯವಾಗ್ತಾ ಇದೆ ಸ್ವಾಮಿ, ಭಯವಾಗ್ತಾ ಇದೆ.
ಅಣ್ಣ ಅಣ್ಣ, ಘಾತವಾಯ್ತಣ್ಣ, ಘಾತವಾಯ್ತು. ನಮ್ಮ ಹೊಲದಲ್ಲಿಟ್ಟ ತೊಗರಿ ಚೀಲವನ್ನು ಯಾರೋ ಕಳ್ಳತನ ಮಾಡಿಕೊಂಡು ಹೋಗಿದಾರಣ್ಣ.
ಅಯ್ಯೋ ಲಕ್ಷ್ಮಣ, ಲಕ್ಷ್ಮಣ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ತಮ್ಮ, ಬಾಯಿಗೆ ಬರಲಿಲ್ಲ. ಇತ್ತ ನಮ್ಮ ಹೊಲದ ಕಾಳುಗಳನ್ನು ಮಾರಿ ಆ ಶ್ರೀಮಂತರ ಸಾಲ ತೀರಿಸಬೇಕಂತೇಳಿ ಬಂದರೆ ಇದ್ದ ಕಾಳುಗಳನ್ನು ಕದ್ದುಕೊಂಡು ಹೋದರೆ ಆ ಖದೀಮರು. ಅಯ್ಯೋ, ಈ ಜೀವನದಲ್ಲಿ ನಾನು ಬಯಸಿದ್ದೇ ಬೇರೆ, ಅದು ನಡೆಯುತ್ತಿರುವುದೇ ಬೇರೆ. ಹೀಗೋ ಈ ವಿಧಿ ಲಿಖಿತ.
ಸ್ವಾಮಿ, ಧೈರ್ಯಗೆಡ್ಬೇಡಿ, ಒಂದೇ ಒಂದು ನಿಮಿಷ ಇರಿ.
ಇದು ಯಾರು ಬರೆದ ಕತೆ, ನನಗಾಗಿ ಬಂದ ಮುಂದೇನು ಅರಿಯಲಾರೆ, ಮನೆಯಲ್ಲಿ ಹೋಗಲಾರೆ. ಇದು ಯಾರು ಬರೆದ ಕತೆಯು, ನನಗಾಗಿ ಬಂದ ಕತೆಯು, ಅರಿಯಲಾರೆ.
ಸ್ವಾಮಿ, ಈ ಬಳೆಗಳನ್ನ ತಗೊಳ್ಳಿ. ಮದುವೆ ಆಗ್ಬೇಕಾದ್ರೆ ನನ್ನ ತವ್ರ ಮನೆಯವರು ಉಡುಗೊರೆಯಾಗಿ ಕೊಟ್ಟಿದ್ದು. ಇದನ್ನ ಮಾರಿ ಆ ಶ್ರೀಮಂತರ ಸಾಲ ತೀರಿಸಿ. ತಗೊಳ್ಳಿ ಸ್ವಾಮಿ, ತಗೊಳ್ಳಿ.
ಬೇಡ ಸೀತಾ, ಬೇಡ. ನಿನ್ನ ತಾಯಿ ನಿನಗೆ ಕೊಟ್ಟ ಈ ಬಂಗಾರದ ಉಡುಗೊರೆಯನ್ನು ಮಾರಿ ನಮ್ಮ ಸಾಲ ತೀರಿಸುವುದು ಬೇಡ ಸೀತಾ, ಬೇಡ. ಆ ಬಳೆಗಳು ನಿನ್ನ ಹತ್ತಿರವೇ ಇರಲಿ ಸೀತಾ, ನಿನ್ನ ಹತ್ತಿರವೇ ಇರಲಿ.
ಸ್ವಾಮಿ, ನಿಮ್ಮ ಪ್ರೀತಿ ವಾತ್ಸಲ್ಯದ ಬಂದೆ ಇದೇನು ಅಲ್ಲ ರೀ, ಇದೇನು ಅಲ್ಲ. ಕಾಲ ಹೀಗೆ ಇರೋದಿಲ್ಲ. ಖಂಡಿತವಾಗ್ಲೂ ಇಂದಲ್ಲ ನಾಳೆ ಮಾಡಿಸ್ಕೋಬಹುದು ಸ್ವಾಮಿ, ಮಾಡಿಸ್ಕೋಬಹುದು.
ಸೀತಾ, ಈ ಬಳೆಗಳು ಮಾರಿ ನಮ್ಮ ಸಾಲ ತೀರಿಸೋದು ಬೇಡ ಸೀತಾ. ಇದ್ದ 1 ಎಕರೆ ಜಮೀನನ್ನು ಮಾರಿ ಶ್ರೀಮಂತರ ಸಾಲ ತೀರಿಸರಾಯ್ತು.
ಅಣ್ಣ ಬೇಡಣ್ಣ, ಬೇಡ. ಹಿರಿಯರ ಕಾಲದಿಂದ ಉಳಿದು ಬಂದ ಭೂಮಿ ತಾಯಿಯನ್ನು ಮಾರುವುದು ಬೇಡಣ್ಣ. ಅಣ್ಣ, ನನ್ನದೊಂದು ಮಾತು ನಡೆಸಿಕೊಡ್ತೇನಣ್ಣ.
ತಮ್ಮ ಲಕ್ಷ್ಮಣ, ಈ ನಿನ್ನ ಅಣ್ಣ ಎಂದಾದರೂ ನಿನ್ನ ಮಾತು ಮೀರಿ ನಡೆದಿರುವನೇ? ಕೇಳು ತಮ್ಮ, ಅದೇನು ಕೇಳು.
ಅಣ್ಣ, ನನ್ನ ಸಲುವಾಗಿ ಹಗಲಿರಲು ಕಷ್ಟಪಟ್ಟು ಚಿಕ್ಕವನಿಂದ ಹಿಡಿದು ದೊಡ್ಡವನಾಗಿ ಮಾಡಿರುವೆ. ಅಣ್ಣ, ನನ್ನನ್ನು ಓದಿಸಿ ವಿದ್ಯಾವಂತನಾಗಿ ಮಾಡಿದೆ. ನಾನು ಕಲಿತ ಪ್ರತಿಫಲಕ್ಕಾಗಿ ಆ ದೇವರು ನನಗೊಂದು ಚಿಕ್ಕ ನೌಕರಿ ಕರುಣಿಸಲಿಲ್ಲ ಅಣ್ಣ, ಚಿಕ್ಕ ನೌಕರಿ ಕರುಣಿಸಲಿಲ್ಲ. ಅಂದಾಗ ಈ ನಿನ್ನ ಕಷ್ಟವನ್ನು ನೋಡಿ ಮನೆಯಲ್ಲಿ ಕುಳಿತು ಋಣದ ಕೂಳ ತಿನ್ನಲು ನನ್ನಿಂದ ಆಗದು ಅಣ್ಣ, ಆಗದು. ಅದಕ್ಕಾಗಿ
ಅದಕ್ಕಾಗಿ
ಆ ಶ್ರೀಮಂತರ ಮನೆಯಲ್ಲಿ ಜೀತದಾಳಾಗಿ ದುಡಿದು ಅವರ ಸಾಲವನ್ನು ಮುಟ್ಟಿಸ್ತೀನಿ ಅಣ್ಣ, ಅವರ ಸಾಲವನ್ನು ಮುಟ್ಟಿಸ್ತೀನಿ.
ಲಕ್ಷ್ಮಣ, ಏನಂದೆ ಏನಂದೆ? ಈ ನಿನ್ನ ಅಣ್ಣ ಜೀವಂತವಾಗಿರುವಾಗಲೇ ಆ ಶ್ರೀಮಂತರ ಮನೆಯಲ್ಲಿ ಜೀತದಾಗಿ ದುಡಿತೇನೋ ತಮ್ಮ.
ಅಣ್ಣ, ಇದರಲ್ಲಿ ತಪ್ಪೇನಿದೆ ಅಣ್ಣ? ನೀನು ದುಡಿ ತಂದು ಹಾಕುವ ಕೂಳ ತಿನ್ನುತ್ತಾ ಮನೆಯಲ್ಲಿ ಬೀಳುವಂತೀಯ.
ತಮ್ಮ ತಮ್ಮ ಲಕ್ಷ್ಮಣ, ನಾನು ನಿನಗೆ ದುಡಿಯಲು ಹಚ್ಚಬೇಕಿದ್ದರೆ ಎಂದೋ ನಿನ್ನನ್ನು ದುಡಿಯಲಿಕ್ಕೆ ಕಳಿಸ್ತಿದ್ದೆ ಲಕ್ಷ್ಮಣ, ಕಳಿಸ್ತಿದ್ದೆ. ತಂದೆ ತಾಯಿಯ ಪ್ರೀತಿ ಕಾಣದ ನೀನು ನಿನ್ನನ್ನು ಹೂವಿನಂತೆ ಜೋಪಾನ ಮಾಡಿದ್ದೇನೆ ತಮ್ಮ, ಹೂವಿನಂತೆ ಜೋಪಾನ ಮಾಡಿದ್ದೇನೆ. ನನ್ನ ತಮ್ಮ ಒಬ್ಬ ದೊಡ್ಡ ಸಾಹೇಬ ಆಗಬೇಕಂತ ಹೇಳಿ ನಿನ್ನನ್ನು ಓದಿಸಿ ವಿದ್ಯಾವಂತನಾಗಿ ಮಾಡಿದೆ ತಮ್ಮ, ವಿದ್ಯಾವಂತನಾಗಿ ಮಾಡಿದೆ. ಅದೇನೋ ನೀನು ಕಲಿತ ವಿದ್ಯೆ ತಮ್ಮ ಲಕ್ಷ್ಮಣ. ಈಗ ನೌಕರಿ ಸಿಗದಿದ್ದರೆ ಏನಾಯಿತು? ಇನ್ನೂ ಸ್ವಲ್ಪ ಪ್ರಯತ್ನ ಮಾಡು, ಎಲ್ಲಿಯಾದರೂ ನೌಕರಿ ಸಿಕ್ಕೇ ಸಿಗುತ್ತದೆ. ಅದನ್ನು ಬಿಟ್ಟು ಅಣ್ಣ ನಿನ್ನ ಜೊತೆಯಲ್ಲಿ ದುಡಿತೀನಿ ಅಂತ ಹೇಳ್ತೀಯಲ್ಲ ಹುಚ್ಚು ಹುಡುಗ. ನನ್ನ ತಮ್ಮ ಒಬ್ಬ ದೊಡ್ಡ ಸಾಹೇಬ ಆಗಬೇಕಂತೇಳಿ ಕನಸು ಕಂಡಿದ್ದ ಈ ನಿನ್ನ ಅಣ್ಣ. ನೀನೊಬ್ಬ ದೊಡ್ಡ ಸಾಹೇಬ ಆಗಿ ನಮ್ಮ ಪ್ರೀತಿಯ ತಂಗಿಯ ಮದುವೆ ಮಾಡುತ್ತಾನಂತೇಳಿ ತಿಳಿದುಕೊಂಡಿದ್ದಲ್ಲ ಲಕ್ಷ್ಮಣ. ಪ್ರೀತಿಯ ತಂಗಿಯ ಮದುವೆ ಮಾಡ್ತಾನಂತೇಳಿ ತಿಳಿದುಕೊಂಡೇ ಬಿಟ್ಟಿದ್ವಿ. ಅಯ್ಯೋ ದುರ್ದೈವವೇ.
ಅಣ್ಣ, ಏನಣ್ಣ ಇದು?
ತಂಗಿ
ನನ್ನ ಮದುವೆ ಸಲುವಾಗಿ ನೀನ್ ಯಾಕಣ್ಣ ಕಣ್ಣೀರ್ ಹಾಕ್ತೀಯಾ? ನೋಡು, ನಾನು ಮದುವೆನೇ ಆಗೋದಿಲ್ಲ.
ತಂಗಿ ಹಾಗಲ್ಲವ್ವ, ಹೆಣ್ಣು ಹೆಣ್ಣು ಒಂದಿನ ಒಂದು ದಿನ ಈ ತವರು ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೋಗಲೇಬೇಕು ತಂಗಿ, ಹೋಗಲೇಬೇಕು. ಅಂದಾಗ ಈ ಸಮಾಜದಲ್ಲಿ ಹೆಣ್ಣಿಗೆ ಒಂದು ಬೆಲೆ ಇದೆ ತಂಗಿ, ಬೆಲೆ ಇದೆ.
ಅಂದ್ರೆ ಏನಣ್ಣ ನಿನ್ನ ಮಾತು? ಇಷ್ಟು ಬೇಗ ನಾನು ನಿನಗೆ ಬೇಡವಾದ್ನ್ಯಾ? ಹೇಳಣ್ಣ. ಅತ್ತಿಗೆ, ನೀವಾದ್ರೂ ಹೇಳಿ ಅಣ್ಣನಿಗೆ, ನಾನು ಇಷ್ಟು ಬೇಗ ಮದುವೆ ಆಗೋದಿಲ್ಲ.
ಹೌದಮ್ಮ ಶಿಲ್ಪ, ಇಂದಲ್ಲ ನಾಳೆ ನೀನು ಮದುವೆ ಆಗಿ ಗಂಡನ ಮನೆಗೆ ಹೋಗಲೇಬೇಕು.
ಬೇಡ ಅತ್ತಿಗೆ.
ನೋಡು, ಅಷ್ಟೇಕೆ ಅವಸರ ಮಾಡ್ತೀಯ, ಸಮಾಧಾನ ಮಾಡ್ಕೋ.
ಅಣ್ಣ, ಪರಿಸ್ಥಿತಿಯ ಅನುಗುಣವಾಗಿ ನಾನು ನಿನಗೆ ಒಂದು ಮಾತು ಹೇಳಿದೆ ಅಣ್ಣ. ಅಣ್ಣ, ದಯವಿಟ್ಟು ದಯವಿಟ್ಟು ಈ ತಮ್ಮನನ್ನು ಕ್ಷಮಿಸಿಬಿಡು ಅಣ್ಣ, ಕ್ಷಮಿಸಿಬಿಡು.
ಅಯ್ಯೋ ಲಕ್ಷ್ಮಣ, ನೀನು ಬೆಳೆದು ಎಷ್ಟು ದೊಡ್ಡವನಾದರೂ ನಿನಗೆ ನಾನು ಯಾವತ್ತು ನಿನಗೆ ಏನು ಅಂದಿರಲಿಲ್ಲ ತಮ್ಮ, ಯಾವತ್ತು ನಿನಗೆ ಏನು ಅಂದಿರಲಿಲ್ಲ. ಇಂದು ಯಾವ ಕೆಟ್ಟ ಗಳಿಗೆನೋ ಏನು, ಈ ನನ್ನ ಕೆಟ್ಟ ಕೈಗಳಿಂದ ನಿನ್ನ ಮೃದುವಾದ ಕೆನ್ನೆಗೆ ಒಡೆದು ಬಿಟ್ಟೆನು ತಮ್ಮ, ಒಡೆದು ಬಿಟ್ಟೆನು ಲಕ್ಷ್ಮಣ.
ಅಣ್ಣ, ಅಣ್ಣ, ನೀನು ಹೊಡೆದಿದ್ದು ಏನು ತಪ್ಪಿಲ್ಲ ಅಣ್ಣ. ಹಾ ಅಣ್ಣ, ಹಿಂದೆ ಪೊಲೀಸ್ ಖಾತೆಯಲ್ಲಿ ಅರ್ಜಿ ಕರೆದಿದ್ದಾರೆ. ನಾನು ಬೇಗ ಹೋಗಿ ಅರ್ಜಿ ಹಾಕಿಕೊಂಡು ಬರ್ತೇನೆ ಅಣ್ಣ. ಅಣ್ಣ, ಆಶೀರ್ವಾದ ಮಾಡೋಣ.
ತಮ್ಮ ಲಕ್ಷ್ಮಣ, ಆ ಭೂತಾಸಿದ್ದೇಶ್ವರ ಬೇಗ ನಿನಗೊಂದು ನೌಕರಿ ದಯ ಪಾಲಿಸಲಿ ತಮ್ಮ, ನೌಕರಿ ದಯ ಪಾಲಿಸಲಿ.
ಅತ್ತಿಗೆ, ಅತ್ತಿಗೆ ಆಶೀರ್ವಾದ ಮಾಡಮ್ಮ.
ಸದಾಕಾಲ ಸುಖವಾಗಿರಪ್ಪ, ಆ ದೇವರು ನಿನಗೆ ಒಳ್ಳೇದು ಮಾಡಲಿ.
ಆಗಲ್ಲ ಅತ್ತಿಗೆ, ಹೋಗ್ಬರ್ತೀನಿ ಅತ್ತಿಗೆ.
ಸರಿನಪ್ಪ.
ಅಣ್ಣ ಹೋಗ್ಬರ್ತೀನಣ್ಣ. ತಂಗಿ ಬರ್ತೀನಮ್ಮ.
ಅಣ್ಣ, ಬೇಗ ಬಂದ್ಬಿಡ್ಬೇಕು.
ಆಯ್ತಮ್ಮ, ಬೇಗ ಬರ್ತೀನಿ.
ನೀನ್ ಬರೋವರೆಗೂ ನಾನು ಊಟ ಮಾಡೋದಿಲ್ಲ.
ಆಯ್ತಮ್ಮ, ಆಯ್ತು.
ಟಾಟಾ.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನ ಮಾತು ಸುಳ್ಳಲ್ಲ, ನನ್ನ ಮಾತು ಸುಳ್ಳಲ್ಲ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದೆಲ್ಲ.